ಯಾರು ಬಲವಂತ ಮಾಡಿ ಬೇಡಿದರೂ ಮರಣಿಸಿದವರ ಈ ಮೂರು ವಸ್ತುಗಳು ಬಳಸಬೇಡಿ. ಒಂದೊಂದು ರೂಪಾಯಿಗೂ ಕಷ್ಟ, ನರಕ ಜೀವನ. ಮರಣ ಹೊಂದಿದವರ ಈ ಮೂರು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಮನೆಯ ಸದಸ್ಯರು ಬಳಸಬಾರದು. ಗರುಡ ಪುರಾಣದಲ್ಲಿ ಶ್ರೀ ಮಹಾವಿಷ್ಣು ದೇವರು ಗರುಡನಿಗೆ ಮರಣ ಹೊಂದಿದವರ ಬಳಸಿದ ವಸ್ತುಗಳ ಮೇಲೆ ಕೆಲವು ವಿಷಯಗಳನ್ನು ತಿಳಿಸಿದ್ದಾರೆ. ಸಾಕ್ಷಾತ್ ಶ್ರೀ ಕೃಷ್ಣನು ಮನುಷ್ಯ ಹುಟ್ಟಿದ ಮೇಲೆ ತಾಯಲೇಬೇಕು, ಅದು ಪ್ರಕೃತಿ ಧರ್ಮ ಎಂದು ಹೇಳುತ್ತಾರೆ. ಮನುಷ್ಯ ಸತ್ತ ನಂತರ ತಾನು ಇದ್ದ ದೇಹದಿಂದ ಮಾತ್ರವಲ್ಲದೆ ತಾನು ಬಳಸುವ ಭೌತಿಕ ವಸ್ತುಗಳನ್ನು ಕೂಡ ತ್ಯಜಿಸಲೇಬೇಕು. ಮನುಷ್ಯ ತಾನು ಮಾಡಿದ ಪಾಪ ಪುಣ್ಯಗಳನ್ನಷ್ಟೇ ಜೊತೆಗೆ ಕೊಂಡೊಯ್ಯುತ್ತಾನೆ. ಮರಣ ಹೊಂದಿದವರ ಮೇಲಿನ ಅತಿಯಾದ ಪ್ರೀತಿಗೆ ವ್ಯಕ್ತಿಯು ಮರಣ ಹೊಂದಿದ ಮೇಲೆ ಆತ ಬಳಸುತ್ತಿದ್ದ ವಸ್ತುಗಳನ್ನು ನಮ್ಮ ಬಳಿ ಇಟ್ಟುಕೊಂಡು ನಾವು ಅವುಗಳನ್ನು ಬಳಸುತ್ತಾ ಸತ್ತ ವ್ಯಕ್ತಿಯ ನೆನಪು ಮಾಡಿಕೊಳ್ಳುವುದು ಸಹಜ. ಆದರೆ ಇದು ತಪ್ಪು ಎಂದು ಶಾಸ್ತ್ರ ಹೇಳುತ್ತೆ. ಪಾಪಕ್ಕಿಂತ ಹೆಚ್ಚು ಪುಣ್ಯ ಮಾಡಿದ ವ್ಯಕ್ತಿಯ ಆತ್ಮ ಯಾವುದೇ ತೊಂದರೆ ಇಲ್ಲದೆ ಆ ದೇಹವನ್ನು ತ್ಯಜಿಸುತ್ತೆ. ಪುಣ್ಯಕ್ಕಿಂತ ಹೆಚ್ಚು ಪಾಪ ಮಾಡಿದ ವ್ಯಕ್ತಿಯ ಆತ್ಮ ಆ ದೇಹವನ್ನು ಬಿಡಲು ಹಾಗೂ ಬಿಟ್ಟ ಮೇಲೂ ಹೆಚ್ಚು ಸಮಯ ನೆರಳುತ್ತದೆ, ಕಷ್ಟಪಟ್ಟು ಆ ದೇಹವನ್ನು ತ್ಯಜಿಸುತ್ತದೆ. ಆತ್ಮಕ್ಕೆ ಅಂತ್ಯವಿರುವುದಿಲ್ಲ. ಆತ್ಮ ಮಾಡಿದ ಪಾಪ ಕರ್ಮಗಳ ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ದೇಹಗಳಲ್ಲಿ ಜನ್ಮಗಳು ಕಳೆದಂತೆ ಹುಟ್ಟುತ್ತಲೇ ಇರುತ್ತದೆ. ಸತ್ತು ಹೋದ ವ್ಯಕ್ತಿಯು ತಾನು ಬದುಕಿದ್ದಾಗ ಬಳಸುತ್ತಿದ್ದ ವಸ್ತುಗಳ ಮೇಲೆ ಹೆಚ್ಚು ಮೋಹವನ್ನು ಹೊಂದಿರುತ್ತಾನೆ. ಆ ವಸ್ತುಗಳನ್ನು ನಾವು ಮರುಬಳಕೆ ಮಾಡಿದರೆ ಆತ್ಮಕ್ಕೆ ಶಾಂತಿ ಇರುವುದಿಲ್ಲ. ಆ ವಸ್ತುವಿನ ಮೇಲಿರುವ ಮೋಹಕ್ಕೆ ಆತ್ಮಕ್ಕೆ ನಾನಾ ತೊಂದರೆಗಳು ಆಗುತ್ತದೆ. ಸತ್ತು ಹೋದವರ ಫೋಟೋ ಎಷ್ಟೋ ಜನ ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುತ್ತಾರೆ. ಹೀಗೆ ಮಾಡಬಾರದು. ದೇವರ ಪಕ್ಕ ಸತ್ತು ಹೋದವರ ಫೋಟೋ ಇಟ್ಟರೆ ಆ ಮನೆಗೆ ಕುಲದೇವರ ಅನುಗ್ರಹ ಕಡಿಮೆಯಾಗುತ್ತದೆ. ಹಾಗೆಯೇ ಬದುಕಿದ್ದವರ ಫೋಟೋ ಜೊತೆ ಮರಣಿಸಿದವರ ಫೋಟೋ ಕೂಡ ಇಡಬಾರದು. ಇದರಿಂದ ಆಯಸ್ಸು ಕ್ಷೀಣಿಸುತ್ತದೆ. ಮನೆಯಲ್ಲಿ ನೆಗೆಟಿವ್ ಶಕ್ತಿ ಹೆಚ್ಚುತ್ತದೆ. ಸತ್ತವರ ಫೋಟೋಸ್ ಮನೆಯಲ್ಲಿ ಎಲ್ಲೆಂದರಲ್ಲಿ ಇಟ್ಟರೆ ಕುಟುಂಬ ಸದಸ್ಯರ ಆರೋಗ್ಯವು ಸದಾ ಹದಗೆಡುತ್ತದೆ. ಮರಣಿಸಿದವರ ಫೋಟೋ ಯಾವಾಗಲೂ ದಕ್ಷಿಣ ದಿಕ್ಕಿಗೆ ಹಾಕಿರಬೇಕು. ಉತ್ತರ ದಿಕ್ಕು ನೋಡುವಂತೆ ದಕ್ಷಿಣ ಗೋಡೆಗೆ ಹಾಕಬೇಕು. ಸತ್ತವರ ಫೋಟೋ ಮನೆಯಲ್ಲಿ ಇಡಬೇಕೆಂದರೆ ಮೊದಲು ಈ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಸತ್ತವರು ಫೋಟೋದಲ್ಲಿ ಅಳುವಂತೆ, ಕೋಪಿಸಿಕೊಂಡಂತೆ, ದುಃಖದಲ್ಲಿರುವಂತೆ ಇರಬಾರದು. ಸಮಾಧಾನದಿಂದ, ಸಂತೋಷದಿಂದ ಅವರು ನಮ್ಮನ್ನು ನೋಡುವ ಹಾಗೆ ಇರಬೇಕು. ಕೋಪದಲ್ಲಿರುವ ಪೂರ್ವಿಕರ ಫೋಟೋ ಮನೆಯಲ್ಲಿದ್ದರೆ ಅದು ನಮ್ಮ ಮನಸ್ಸಿಗೆ ಭಯವನ್ನುಂಟು ಮಾಡುತ್ತದೆ. ಪೂರ್ವಿಕರ ಫೋಟೋ ಮುಂದೆ ನಿಂತು ಅಳುವುದು, ಕೋಪ ಮಾಡಿಕೊಳ್ಳುವುದನ್ನು ಮಾಡಬಾರದು. ಇದರಿಂದ ಪೂರ್ವಕರು ಕೂಡ ಹೆಚ್ಚು ಬಾಧೆ ಪಡುತ್ತಾರೆ. ಸತ್ತು ಹೋದವರು ಬಳಸಿದ ಕೈ ಗಡಿಯಾರ ಎಂದಿಗೂ ಬಳಸಬಾರದು. ಇದರ ಬಗ್ಗೆ ಗರುಡ ಪುರಾಣದಲ್ಲಿ ಎಲ್ಲಿಯೂ ತಿಳಿಸಿಲ್ಲ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮರಣಿಸಿದವರು ಬಳಸಿದ ಗಡಿಯಾರದಲ್ಲಿ ಅವರ ಶಕ್ತಿ ಅಥವಾ ನೆಗೆಟಿವ್ ಪ್ರಭಾವ ಹೆಚ್ಚಾಗಿರುತ್ತಂತೆ. ಮರಣಿಸಿದವರು ಬಳಸಿದ ಗಡಿಯಾರ ಅಥವಾ ಕೈಗಡಿಯಾರವನ್ನು ಯಾವುದೇ ಕಾರಣಕ್ಕೂ ಬಳಸಬಾರದು. ಬದಲಾಗಿ ಯಾರಿಗಾದರೂ ದಾನವಾಗಿ ನೀಡಬೇಕು.
ಮರಣಿಸಿದವರು ಬಳಸಿದ ಆಭರಣಗಳು ಬಳೆಗಳನ್ನು ಎಂದಿಗೂ ಬಳಸಬಾರದು. ಏಕೆಂದರೆ ಸತ್ತ ವ್ಯಕ್ತಿಯು ತಾನು ಬದುಕಿದ್ದಾಗ ಶರೀರದ ಅಂದಕ್ಕಾಗಿ ಆಭರಣಗಳನ್ನು ಬಳೆಗಳನ್ನು ಬಳಸಿರುತ್ತಾರೆ. ಸತ್ತ ನಂತರ ಆ ಆಭರಣಗಳನ್ನು ಬಳೆಗಳನ್ನು ಬಳಸಿದರೆ ನಮಗೂ ಆ ಆತ್ಮದ ಸ್ಪರ್ಶವಾದಂತಾಗುತ್ತದೆ. ಇದರಿಂದ ಆ ಆತ್ಮವು ಆಭರಣ ಧರಿಸಿದ ವ್ಯಕ್ತಿಗೆ ತೊಂದರೆ ನೀಡಲು ಆರಂಭಿಸುತ್ತದೆ. ತನ್ನ ಸ್ವಂತ ಕುಟುಂಬದವರು ಅಂತಲೂ ನೋಡದೆ ಆಭರಣ ಅಥವಾ ವಸ್ತುಗಳ ಮೇಲಿನ ಮೋಹಕ್ಕೆ ತೊಂದರೆ ನೀಡುತ್ತದೆ. ಆದ್ದರಿಂದ ಮರಳಿಸಿದ ವರ ಆಭರಣಗಳನ್ನು ಬಳೆಗಳನ್ನು ಎಂದಿಗೂ ಬಳಸಲೇಬಾರದು. ಬದಲಾಗಿ ಆಭರಣಗಳನ್ನು ಕರಗಿಸಿ ಹೊಸ ಆಭರಣ ಮಾಡಿಸಿ ಧರಿಸಬಹುದು ಅಥವಾ ಯಾರಿಗಾದರೂ ದಾನವಾಗಿ ನೀಡಬಹುದು. ಮರಣಿಸಿದವರ ವಸ್ತ್ರಗಳನ್ನು ಎಂದಿಗೂ ಕುಟುಂಬದ ಸದಸ್ಯರು ಬಳಸಲೇಬಾರದು ಎಂದು ಗರುಡ ಪುರಾಣ ಹೇಳುತ್ತದೆ. ಸತ್ತು ಹೋದ ವ್ಯಕ್ತಿಯ ಆಲೋಚನೆಗಳು ಆ ಬಟ್ಟೆಗಳನ್ನು ಧರಿಸಿದ ವ್ಯಕ್ತಿಗೆ ಹಿಂಸೆ ನೀಡುತ್ತದೆ. ಇದರಿಂದ ಮಾನಸಿಕ ಹಾಗೂ ಶಾರೀರಿಕ ಬಲಹೀನತೆ ಹೆಚ್ಚಾಗುತ್ತದೆ. ಮರಣಿಸಿದವರ ಬಟ್ಟೆಗಳನ್ನು ಎಸೆದರೂ ಪರವಾಗಿಲ್ಲ, ಆದರೆ ಬಳಸಬಾರದು.